ಕೊಟ್ಟಿವಿ. ಅವ್ರು ಅದೇ CBI ನಾವು ತನಿಖೆ ಹಂತದಾಗ ಅದ.
ಹಿಂಗೆ ನೋಡಿ ಸರ್ ಗುರು.
ಇದರಿಂದ ಏನು ಜಾಲ ಐತೆ, ನಾವು ಅದನ್ನು ಕಂಡುಹಿಡಿಯೋ ಸಲುವಾಗಿ ಒಂದು ಸ್ವಲ್ಪ ಟೈಮ್ ಕೊಟ್ಟು ಎಲ್ಲ ಸಹಕರಿಸಂತ ನಮ್ಮ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ಕಳಿಸ್ತೀವಿ ಸರ್. ಇವತ್ತು ಚುನಾವಣೆ ಆದ್ಮ್ಯಾಗ ಒಂದು ರಾಜ್ಯಾದ್ಯಂತ ಒಂದು ತೊಲಿ ಬೃಹತ್ ಪ್ರತಿಭಟನೆ ಮಾಡಿ ಒಂದು ಸಂದೇಶ ಕಳಿಸ್ಬೇಕನ್ನೋದು ಒಂದು ಪ್ಲಾನಿಂಗ್ ಸರ್ ಜೊತೆ ಮಾತಾಡೀವಿ. ಈ ಚುನಾವಣೆ ಮುಗಿದ ತಕ್ಷಣ ಅದನ್ನು ಒಂದು ಪ್ಲಾನ್ ಮಾಡ್ತೀವಿ ಸರ್.
16ದ್ದು ಏನೋ ಹೇಳಿದರು, 16ಕ್ಕೆ, 16ನೇ ತಾರೀಕಿಗೆ ಬಂದು.
ಯಾವ್ದು ಸರ್? ಅದೇ ಒಳ್ಳೆ 16 ತಾರೀಕು ಎಲ್ಲ ಸುಮ್ಮನೆ ಕಲ್ತೀವಿ ಸರ್. ಎಲ್ಲ ಶಾಸಕರುಗಳನ್ನು ಒಂದು ಕರಿತೀವಿ ನಾವು. ಎಲ್ಲ ಶಾಸಕ ಸಚಿವರಿಗೆ, ಸಮಾಜ ಇರ್ತಕ್ಕಂಥ ಎಲ್ಲ ಶಾಸಕ ಸಚಿವರಿಗೆ ಆ ಸಭೆಗೆ ಕರೆಸ್ತೀವಿ. ಕರೆಸಿ ಪೂರ್ವ ಸಭೆ ಮಾಡಿ ಕರ್ತೀವಿ. ಮತ್ತು ಅಲ್ಲಿ ಅವ್ರು ಏನಾಯ್ತು ಒಪ್ಪಿಗೆ ತಗೊಂಡು ಮುಂದೆ ಹೋರಾಟ ಕೈಗೊಳ್ತೀವಿ.
ಫಸ್ಟ್ ಅವ್ರು ಏನು ರಿಪೋರ್ಟ್ ಕೊಡ್ತಾರ ಗೊತ್ತಾಗಬೇಕಲ್ರಿ ಸರ್. ಅದಾದ
ಈಗ CID ಒಪ್ಸಾರಿ
ಅಲ್ಲ, ಅದು
ತಕ್ಷಣ ಅವ್ರು ಏನು ತನಿಖೆ
ಅದು ಏನಾಯ್ತು,
ಏನ್ ಪನಿಷ್ಮೆಂಟ್ ಆಗ್ತೈತೆ ಅನ್ನುವಂಥದ್ದು
ಕೊಡ್ತಾರೆ, ಪನಿಷ್ಮೆಂಟ್ ಏನು ಕೊಡ್ತಾರ ಅವ್ರಿಗೆ
ಈಗ
ಸಚಿವರ ಬಾಯಿಂದ ಬರ್ಬೇಕಲ್ಲ,
ಏನು ಅವರಿಂದ.
ಆರೋಪಿ ಹಿಡಿದಾರೆ, ಒಳ್ಳೆ ನೆಗೆಟಿವ್ ಎಲ್ಲ ರಿಲೀಸ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಾಗ.
ಶಾಸಕರ ಬಾಯಿಂದ ಬರ್ಬೇಕಲ್ಲ.
ಫಸ್ಟಿಗೆಲ್ಲ ಆರೋಪಿ ಕೊಂದ ವೈದ್ಯ ಅನ್ನೋದು ಗೊತ್ತಾಯ್ತು. ಇವಾಗ ಏನಾಗ್ತದೆ, ಒಳ್ಳೆ ಅದು ಲವ್ ಐತಿ, ಅವ್ರಿಗೆ ಮೊದಲ ಮನೆ ಒಪ್ಪಂದ ಐತಿ, ನಾವು ಬಿಗಿಸ್ತಾನ ಕೇಳಿವಿ, ಹಿಂಗೆಲ್ಲ ಅಪಪ್ರಚಾರಗಳು ಸೋಷಿಯಲ್ ಮೀಡಿಯಾದಾಗೆಲ್ಲ ಆಗಿಬಿಟ್ಟ. ಅವತ್ತು ಹೋರಾಟಕ್ಕೆ ಬಂದಂತ ಎಷ್ಟೋ ಜನರ ಮಾತಾಡಿದ್ದನ್ನ ಅದನ್ನ ಒಳ್ಳೆ ತಿರ್ಚಿ ಅವ್ರ ಬಗ್ಗೆನೇ ಟ್ರೋಲ್ ಮಾಡತ್ತಾರ.
ಬರೀ ಅವ್ರ ಸ್ಟೇಟ್ಮೆಂಟೇ ನಾವು ಹ್ಞೂ ಅನ್ನೋಕ್ಕಾಗಲ್ಲ ಸರ್.
ನಿಮ್ದೆಲ್ಲ ಬ್ಯಾಕ್ ಹಂಗೈತಿ, ನೀವೇನು ದೊಡ್ಡ ಹೋರಾಟ ಮಾಡ್ತೀರಿ, ಈ ಥರ ಎಲ್ಲ ಟ್ರೋಲ್ ಹಾಕತ್ತಂದ್ರೆ ಎಲ್ಲೇ ಒಂದು ವ್ಯವಸ್ಥಿತವಾಗಿ ಪ್ಲಾನ್ ಮಾಡಿ ಆ ಹುಡುಗಿ ಮೇಲೆ ಆರೋಪ ಬರುವಂತ ಒಂದು ಸ್ಥಿತಿನೂ ನಡೀತಾ ಇದಾವೆ.
ಷಡ್ಯಂತ್ರ ಆಗಿದೆ, ಇದು ಒಳಗಡೆ ಪ್ಲಾನ್ ಮಾಡೇ
ಇದು ಪ್ರೀ ಪ್ಲಾನಡ್ ಅದ ಸರ್,
ಅದಕ್ಕೆ ಯಾಕೆ ಇದನ್ನ ಡಿಲೇ ಆಗ್ತಾ ಇದೆ?
ಮಾಡಿದ್ದಾರೆ.
ಪ್ರೀ ಪ್ಲಾನಡ್ ಇದೆ ಸರ್.
ನಾವ್ ಎಲ್ಲಿ ತರ ಸುಮ್ ಕೊಡ್ತೀವಿ, ಇದೆಲ್ಲ ಆಗ್ತದೆ. ನಾವೆಲ್ಲ ಕಡೆ ಜಿಲ್ಲಾ ತಾಲೂಕು ಎದ್ದು ಬಿದ್ದೀವಿ ಅಂದ್ರೆ ಅದು ಎಂತರ ಇದ್ರು ಕೂಡ ನಾವು ಫೇಸ್ ಮಾಡಕ್ ರೆಡಿ ಇದೀವಿ.
ಇನ್ವೆಸ್ಟಿಗೇಷನ್ ಕರೆಕ್ಟ್ ವೇನಾಗ ಹೋಗ್ಬೇಕು.
ಹೋಗ್ಬೇಕು ಸರ್.
ಅಲ್ಲ, ಹೋಗ್ತದೆ. ಎಲ್ಲೇ ಒಂಥರ ಅದು ನೋಡಿದ್ರೆ, ಸೂಕ್ಷ್ಮ ನೋಡಿದ್ರೆ ದಾರಿ ತಪ್ಸಕತ್ತಾರೆ ಇದು ಬೇಕಂತ ಉದ್ದೇಶ ಪ್ರಕಾರ. ಯಾಕಂದ್ರೆ ಆ ಮೊಬೈಲ್ಗಳೆಲ್ಲ ಪೊಲೀಸ್ ಕಸ್ಟಡಿ ಒಳಗದಾವ. ಎಲ್ಲಿಂದ ವೈರಲ್ ಆಗ್ತಾ ಇದಾವ? ಏನೋ ಫೇಕ್
ಅದನ್ನ ನಾವು
ಇದೊಂದು
ಒರಿಜಿನಲ್, ಆ
ಸಣ್ಣ
ದೇಹ ಯಾರದ ಇರುತ್ತ, ಅದಕ್ಕೆ ಹೋಗಿ ಮುಖ ಹಚ್ಚಿಬಿಡ್ತಾರೆ.
ಪಾಸ್ವರ್ಡ್ ಯಾರಿಗೆ ಕೊಟ್ರು ಅಲ್ಲ ಗೊತ್ತಾಗಬೇಕಲ್ಲ.
ಈಗ ಅಂತಿಂತ ಆ್ಯಪ್ಗಳು ಬಂದು ಹದಗೆಟ್ಟು ಹೋಗ್ಬಿಟ್ಟೈತೆ
ಈಗಾಗಲೇ ಆ ತಾಯಿ ಸೋಷಿಯಲ್
ಗ್ರಾಫಿಕ್
ಫೋನ್ ಇವಾಗ.
ಮೀಡಿಯಾಕ್ಕೂ ಅದನ್ನ ಹೋಗ್ಬಾರ್ದು ಅಂತ ಅರ್ಜಿ ಕೊಟ್ಟರು ಕೂಡ ಅದು ಹಂಗೆ ನಿರಂತರವಾಗಿ ಆಗ್ತಾ ಇದೆ.
ಗ್ರಾಫಿಕ್ಕಿಂದನೇ ಎಲ್ಲ ನಿರ್ಧಾರ ಆಗ್ತದೆ.
ಅದಕ್ಕೆ ಇದೆಲ್ಲ ಟೋಟಲ್ ಪ್ರೀ ಪ್ಲಾನಿಂಗ್ ಆಗಿ ಆಗ್ತಿದೆ ಅಂತ ಒಂದು ಎಲ್ಲೋ ಅನಿಸ್ತದೆ.
ಈಗ ನಾವು ಅದನ್ನ ಇನ್ವೆಸ್ಟಿಗೇಷನ್ ಕರೆಕ್ಟಾಗಿ ಹೋಗ್ಬೇಕಂತ ಅವ್ರು ನಾವು ಬೆನ್ನ.